ಬೇಕಂತ ತಗೊಂಡಿದ್ರೆ ಇಲ್ಲ ಹೊಸ ಕೆಲಸ ಬೇಕಂತ?
ಅಲ್ಲೇ ಅಲ್ಲೇನೆ ಅಲ್ಲೇ ಗ್ರೋತ್ ಆಗುತ್ತೆ.
ಸೊ ಪ್ರಮೋಷನ್ಗೆ ಅಂತ ತಗೊಂಡಿದ್ರಮ್ಮ?
ಹಾಂ,
ಯಾವ್ದಕ್ಕೆ? ಅವ್ರೇ ಅವ್ರು ಹೇಳ್ಬೇಕು. ಜಾಬ್ ಚೇಂಜ್ ಮಾಡಕ್ ತಗೊಂಡ್ರೆ, ಪ್ರಮೋಷನ್ ತಗೊಂಡ್ರ?
ಪ್ರಮೋಷನ್ ಅಂದ್ರೆ ಪ್ರಮೋಷನ್ ಆಗ್ಬೇಕಾಗಿತ್ತು.
ಪ್ರಮೋಷನ್
ಪ್ರಮೋಷನ್ ಆಗ್ಬೇಕಾಗಿತ್ತು. ಸೊ ನಾವು ನಂಬರ್ ಕೊಟ್ಟು ಎಷ್ಟು ವಾರ ಆಯ್ತು?
ಒನ್ ಮಂತ್ ಆಯಿತು.
ಒನ್ ಮಂತ್.
ಒನ್ ಮಂತ್ ಆಯ್ತು. ಸೊ ಒನ್ ಮಂತ್ ಅಲ್ಲಿ ನಿಮ್ಗೆ ಏನಾದ್ರು ಪಾಸಿಟಿವ್ ಚೇಂಜಸ್ ಅನಿಸ್ತಾ?
ಹಾ, ಅಂದ್ರೆ ಅದು ಬೇಗ ಅದು ಆ, ಬೇಗ ಆರ್ಡರ್ ಮಾಡ್ಲಿಕ್ಕಾಯ್ತು, ಅದು ಬೇಗ ಆಯ್ತು.
ಆನ್ ಬೇಗ ಆಯಿತು.
ಟೈಮ್
ಪ್ರಮೋಷನ್ ಆಯ್ತಾ?
ಬಟ್ ಮುಂಚೆ ಲೇಟ್ ಅನಿಸ್ತಾ ಇತ್ತು, ಬಟ್ ಕೊಟ್ಟಾದ್ಮೇಲೆ ಒಂದು ವೀಕಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ನಮಗೆ ಅನುಕೂಲ ಆಯಿತು.
ಹ್ಮ್ So one week ten days ten days ಅಲ್ಲೇ ನಿಮಗೆ ಚೇಂಜಸ್ ಆಯ್ತು.
ಒಂದು ಟೆನ್ ಡೇಸ್ ಒಳಗೇನೆ ಆಯ್ತು ಅದು.
ಸೊ ಪರ್ಸ್ನಲಿ ಇದು ನಂಬರ್ ನಿಮ್ಗೆ ಹೆಂಗ್ ಫೀಲ್ ಆಯ್ತು? It's unknown, ಹೊಸದಲ್ವಾ?
ಅಂದ್ರೆ ನೀವು ಪಾಸಿಟಿವ್ ಹೇಳಿದ್ರಿ, ನೆಗೆಟಿವ್ ಹೇಳಿದ್ರಿ, ಆಂಗರ್ ಇಶ್ಯೂಸ್ ಜಾಸ್ತಿ ಆಗುತ್ತೆ ಅಂತ, ಅದು ಆಯ್ತು ಕರೆಕ್ಟ್ ಆಗಿ.
ನನ್ನ ನನ್ನ ಮೇಲೆ ಜಾಸ್ತಿ.
ಕೋಪನೂ ಜಾಸ್ತಿ ಆಯ್ತಾ?
ಅಂದ್ರೆ ಗುಡ್ ವೇಸ್ ಎಲ್ಲಾನು ಆಯ್ತು ಅದಕ್ಕೆ.
ಅಲ್ಲ, ಒಂದ್ ನಂಬರ್ಗೆ ಒಂದು ಫೋರ್ಸ್ ಇರುತ್ತೆ. ನಿಮಗೆ ಕೊಟ್ಟಿದ್ದು number two dark blue. Dark blue ಅಂದ್ರೆ ವಾಯು. ಸೊ ವಾಯುದು ಅಂದ್ರೆ, ವಾಯು ಅಂದ್ರೆ ಏನು? ಚಲನೆ. It creates the force. ಅದು ಕೆಲಸದಲ್ಲೂ ಮಾಡುತ್ತೆ, ಎಮೋಷನಲ್ಲೂ ಮಾಡುತ್ತೆ. ಸೊ ಎಮೋಷನಲ್ ಮಾಡಿದಾಗ ಕೋಪ ಬರುತ್ತೆ, ಕೆಲಸದಲ್ಲಿ ಆದಾಗ ಪ್ರೋಗ್ರೆಸ್ ಆಗುತ್ತೆ ಕೆಲಸ. ಓಕೆ, ಸೊ ತಮ್ಮ ಕೆಲಸ ಪ್ರೋಗ್ರೆಸ್ ಆಗಿದೆ, ಪ್ರಮೋಷನ್ ಸಿಕ್ಕಿದೆ.
Thank you sir.
Thank you very much. This is called magic. Okay, ಇದೇನು it's a purely science. Science ಯಾವ ಸೈನ್ಸ್ ಇದರಿಂದ ಇದೆ ಅಂತಂದ್ರೆ ಪಂಚಭೂತಗಳು. ಇವಾಗ ನೀವು ಏನೇ ಕೆಲಸ ಮಾಡ್ಬೇಕು, ಒಂದ್ ಮದುವೆ ಆಗ್ಬೇಕು, ಮಕ್ಕಳಾಗ್ಬೇಕು, ಆಸ್ತಿ ತಗೋಬೇಕು, ಲಿಟಿಗೇಷನ್ ಕ್ಲಿಯರ್ ಆಗ್ಬೇಕು, ಎಲ್ಲದಕ್ಕೂ ಒಂದು ಎನರ್ಜಿ ಬೇಕು. ಪಂಚಭೂತಗಳಲ್ಲಿ ಒಂದು ಎನರ್ಜಿ ಬೇಕು. ಆ ಎನರ್ಜಿ ನಿಮ್ಮಲ್ಲಿದ್ರೆ ನೀವು ನನ್ನ ಹತ್ರ ಬರೋದ್ ಬೇಡ, ಅದೇ ಆಗ್ಬಿಡ್ತೈತೆ. ಎನರ್ಜಿ ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಒಂದು ಪರ್ಟಿಕ್ಯುಲರ್ ನಂಬರ್ನ ಪರ್ಟಿಕ್ಯುಲರ್ ಕಲರ್ ಅಲ್ಲಿ ಕೊಡ್ತೀವಿ. ನೋಡಿ, ಆ ನಂಬರ್ ಯಾವ್ದು ಹಾಕೊಂಡಿದ್ರೆ ತೋರಿಸಿ.
ಬಟ್ ಅವಳು
Number two dark blue. ಎಲ್ಲಿ ತನಕ ಇಟ್ಕೋಬಹುದು ಅಂದ್ರೆ, ನಿಮ್ ಮಗಳಿಗೆ ತುಂಬಾ ಕೋಪ ಅಂದ್ರೆ ತೆಗೆದ್ಬಿಡಿ ಸಾಕು. ಇಲ್ಲ ಕೆಲಸ ಆಯ್ತು, ಪ್ರಮೋಷನ್ ಆಯ್ತು, ಚೇಂಜಸ್ ಆಯ್ತು, ಸಾಕು, ತೆಗೆದ್ಬಿಡಿ. It depends on your requirement.
but
ಇನ್ನ ಏನಾದ್ರು ಕ್ವಶನ್ಸ್ ಇದೆನಾ?
ಅವ್ಳಿಗೆ ಏನಾದ್ರು ಹೆಲ್ತಿಗೆ ಏನಾದ್ರು ಮತ್ತೆ ಬೇರೆ ನಂಬರ್ ಕೊಡ್ತೀರಾ?
ಇಲ್ಲ, ಆ ನಂಬರಲ್ಲೇ ನಿಮ್ಗೆ ಬೆನಿಫಿಟ್ ಆಗುತ್ತೆ. ಒಂದ್ ನಂಬರ್ ನಿಮ್ಗೆ ಆ, ಕೆಲಸದಲ್ಲಿ ವರ್ಕ್ ಆಗಿದೆ ಅಂದ್ರೆ ಅದು ಫಿಸಿಕಲ್ ವರ್ಕ್ ಆಗುತ್ತೆ. ಫಿಸಿಕಲ್ ವರ್ಕ್ ಆಗಿದೆ ಅಂದ್ರೆ ಏನಾಗಿ ಬಾಂಡಿಂಗ್ ಅಲ್ಲೂ ವರ್ಕ್ ಆಗುತ್ತೆ.